ಸ್ನೇಹಿತರೆ, ಬೆಂಗಳೂರಿನ ದಕ್ಷಿಣೋತ್ತರ ಮಂಡಲದ ಮಾತೆಯರು ಮಹನೀಯರೆಲ್ಲ ಸೇರಿ ಸುಗಮ ಬಸ್ನಲ್ಲಿ ಶಿವರಾತ್ರಿಯ ಮುಂಚಿನ ದಿನ ಶ್ರೀರಾಮಾಶ್ರಮ ಗಿರಿನಗರದಿಂದ ಹೊರಟ ಸಂಭ್ರಮದ ಕ್ಷಣಗಳ ಜೊತೆಗೆ ನಮ್ಮ ಪಯಣದಲ್ಲಿ ಏನೆಲ್ಲ ಇದ್ದವು ಅನ್ನೋದನ್ನು ನೋಡೋಣ ಬನ್ನಿ.
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ
ಜೈ.
ಹರೇ ರಾಮ. ಇದು ಗೋವರ್ಧನ ಥಿಯೇಟ್ರ್ ಹತ್ರ. ನಾವೆಲ್ಲ ಈಗ ಮಾತೃವಂದನ ಛಾತ್ರಭಿಕ್ಷಾ ಕಾರ್ಯಕ್ರಮಕ್ಕೆ ಹೊರಟು ನಿಂತಿದ್ಯಾ. ನೋಡಿ, ಎಲ್ಲ ಎಷ್ಟು ಉತ್ಸಾಹದಿಂದ ಎಲ್ಲರೂ ಕಾಯ್ತಾ ಇದ್ಯಾ ಮತ್ತು ಪಾಲ್ಗೊಳ್ಳಕ್ಕೆ ಉತ್ಸುಕರಾಗಿದ್ದ ಎಲ್ಲರೂ.
ಅಲ್ಲಿ ಎಲ್ಲ ಈಗ ಅದು ಅದೇ ಆ ಸುಶೀಲಕ್ಕೆಂತ ಮಕ ಅಡ್ಡ ಹಾಕೊಂಡ್ ಮಾಡ್ತಾ ಇದ್ರು. ಮತ್ತೆ ಅಲ್ಲಿ ಯಾರಿದ್ರು? ನೀ ತಕೊಂಡ್ ಬಸ್ ಹತ್ತಿದ ನಂತರ ಸಮಯವನ್ನು ವ್ಯರ್ಥ ಮಾಡದೆ ಮಾಲೆಗಳನ್ನು ಕಟ್ಟುತ್ತಾ ಸಾಗುತ್ತಿರುವುದನ್ನು ನೋಡಬಹುದು. ಬಿಡಿಸಿ ಮಾಲೆ ಮಾಡ್ತಾ ಇರೋದು.
ಮೀನಾ ಹೆಗಡೆ, ಕೃಷ್ಣ ಹೆಗಡೆ, ದುರ್ಗಪ್ಪ.
ಹಾ,
ಕೃಷ್ಣ ಹೆಗಡೆ ಆಗ್ಲೇ ಹೊರಟಿದ್ದೆ ಅಂತ
ಮುಖ ಎಲ್ಲ ಈಗ ಅದ್ರ ಅಡ್ಡ ಬರ್ತಾ ಇದ್ದು. ಅಶೋಕೆ ಹೊರಟಿದ್ರ? ಹಾ ನೋಡು, ಬಸ್ಸು ಮನೆಯ ತರ ಆಗಿ ಈಗ ಮಾಲೆ ಕಟ್ತಾ ಇದ್ದಿತ್ತು. ಆವಾಗ ಅಲ್ಲೂ ಕಟ್ತಾ ಇದ್ದಿದ್ದಾಗಿತ್ತು. ಇದು ನಿಮ್ಮನೆ ತುಳಸಿನ ಇದು? ಮ್ಯಾಲಿದ್ರು ಅದ ಬ್ಯಾಕ್ ಗ್ರೌಂಡ್ ಅಲ್ಲ, ಅಲ್ಲಿ ಬ್ಯಾಕ್ ಗ್ರೌಂಡ್ ಇದಿರ್ತು. ಮಾಲೆ ಕಟ್ತಾ ಇದ್ದೆ ಅಲ್ಲವ? ಹ್ಮ್.
ಏನೂ ಮಾಡ್ತಾ ಇಲ್ಲ, ಬರೀ ಮಾತಾಡ್ತಾ ಕೂತೀನಿ.
ನಮ್ಮೆಲ್ಲರನ್ನ ಹೊತ್ತ ಈ ಸುಗಮ ಬಸ್ಸು ರಾತ್ರಿ ಸುಮಾರು ಒಂಬತ್ತು ಗಂಟೆಯ ಸುಮಾರಿಗೆ ತುಮಕೂರಿನಲ್ಲಿ ಮಾತೆಯರು ತಂದ ಭೋಜನಕ್ಕಾಗಿ ನಿಲ್ಲಿಸಿ ಎಲ್ಲರೂ ಪ್ರೀತಿಯಿಂದ ಶುಚಿ ರುಚಿಯಾದ
ಇಲ್ಲ ಇಲ್ಲ, ಚಿತ್ರ ಮಾಡಿದವರು ವೀಣಾ.
ಮೊಸರನ್ನ ಮತ್ತು ಚಿತ್ರಾನ್ನವನ್ನು ಸವಿದ ಕ್ಷಣವಿದು.
ಅದೇ ಬಡಿಸ್ತಾ ಇದ್ರಲ್ಲ ಅವರೇ. ಪಿಂಕ್ ವೀಣಾ, ಒಂದ್ಸಲ ಮುಖ ತೋರಿಸು, ಯಾರ್ಯಾರು ಮಾಡೋದು ಅಂತ ಆಯ್ತಾ?
ಮೊಸರನ್ನ. ಹಾ, ಇವತ್ತು ಅಲ್ಲ, ಈ ಮೆನುಲ್ ಎಂತೆಂತ ಇದ್ದು?
ಚಿತ್ರಾನ್ನ, ಮೊಸರನ್ನ, ಉಪ್ಪಿನಕಾಯಿ, ಹಿಂಗ್ಮೆಣಸು.
ಅಲ್ಲ ಅಲ್ಲ ಅಲ್ಲ, ಎಂತೆಂತ ಇದ್ದು ಹೇಳಿ. ಚಿತ್ರಾನ್ನ, ಮೊಸರನ್ನ,
ಉಪ್ಪಿನಕಾಯಿ,
ಉಪ್ಪಿನಕಾಯಿ,
ಹಿಂಗ್ಮೆಣಸು, ಮೆಣಸು.
ಹಾ, ಮಜ್ಜಿಗೆ ಮೆಣಸು, ಸಂಡಿಗೆ ಮೆಣಸು. ಹಾ, ಅದೆಲ್ಲ ಮಾಡ್ತಾ.
ಬೆಳಿಗ್ಗೆ ಏಳುವರೆಯ ಹೊತ್ತಿಗೆ ಗೋಕರ್ಣದ ಅಶೋಕೆಯನ್ನು ತಲುಪಿ ಅಲ್ಲಿ ಸ್ನಾನಾದಿಗಳನ್ನು ಪೂರೈಸಿ ಉಪಹಾರವನ್ನು ಸೇವಿಸಿ ಮಾತೃವಂದನೆ ಛಾತ್ರಭಿಕ್ಷೆಯ ಪುಣ್ಯಕ್ಷಣವನ್ನು ಅನುಭವಿಸುವುದನ್ನು ತಾವೀಗ ನೋಡಬಹುದು. ಮೊದಲ ದಿನವೇ ಅಶೋಕೆಗೆ ಬಂದು ಈ ಛಾತ್ರಭಿಕ್ಷೆಯ ಪೂರ್ವ ತಯಾರಿಯನ್ನು ಮಾಡುತ್ತಿರುವ ಮಾತೆಯರು ಜೊತೆಗೂಡಿ ಊರಿನಿಂದ ಬಂದ ಮಾತೆಯರೆಲ್ಲ ಸೇರಿ ಈ ಛಾತ್ರಭಿಕ್ಷೆಯ ಪ್ರಾರಂಭ ಮಾಡಿದ ಈ ಪುಣ್ಯಕ್ಷಣವು ಹೀಗಿದೆ.
ಹಾಗೂ ಈ ಎಲ್ಲ ಪ್ರಮುಖರಲ್ಲಿ ಈ ಶುಭಾವಸರದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ.
ವಸಂತು
ಇಲ್ಲಿ ನಮ್ಮ ಆರ್ಯ ಗುರುಕುಲದ ಕ್ಷೇಮ ಪಾಲಕಿಯರಿದ್ದಾರೆ, ಅವರನ್ನು ಕೂಡ ನಮಿಸುತ್ತಾ ನನ್ನ ಪ್ರೀತಿಯ ಮಕ್ಕಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸಲಿಕ್ಕೆ ಬಹಳ ಸಂತೋಷ ಇದೆ. ನಮ್ಮ ದೇಶದಲ್ಲಿ ನಾವೆಲ್ಲರೂ ನೋಡ್ತಾ ಇರುವಂತೆ ಈಗ ಸುಮಾರು ಒಂದು ಐವತ್ತು ವರ್ಷಗಳಿಂದ ಎಪ್ಪತ್ತೈದು ವರ್ಷಗಳಿಂದ ಅಂತ ಹೇಳ್ಬೋದು, ಮೆಕಾಲೆ ಪದ್ಧತಿಯ ಶಿಕ್ಷಣ ವ್ಯವಸ್ಥೆ ಇರುವಂಥದ್ದು. ಅದರಿಂದಾಗಿ ಮಕ್ಕಳಿಗೆ ಬೇಕಾದಂತಹ ಮೂಲ ಸಂಸ್ಕಾರವಾಗಲಿ, ಅವರಿಗೆ ಮುಂದಿನ ಜೀವನವನ್ನು ನಡೆಸಿಕೊಳ್ಳಿಕ್ಕೆ ಬೇಕಾಗುವಂತಹ ಆತ್ಮಸ್ಥೈರ್ಯದ ಕೊರತೆ ಇವೆಲ್ಲವೂ ಇದೆ. ಅದನ್ನು ಮನಗಂಡು ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಬೇಕು, ನಮಗೆ ಪರ್ಸೆಂಟೇಜ್ ಅಲ್ಲ ಮುಖ್ಯ, ಪರ್ಫಾರ್ಮೆನ್ಸ್ ಮುಖ್ಯ, ಇಡೀ ಅವರ ಡೆವಲಪ್ಮೆಂಟ್ ಮುಖ್ಯ ಅನ್ನೋದನ್ನು ಮನಗಂಡಂತಹ ಶ್ರೀ ಸಂಸ್ಥಾನದವರು ತಮ್ಮ ಕೃಪಾಶೀರ್ವಾದವನ್ನು ಸಮಾಜಕ್ಕೆ ಹರಿಬಿಟ್ಟದರ ಫಲವಾಗಿ ಈ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠಂ ಇಲ್ಲಿ ಉದಯಿಸಿದೆ. ಹೊಟ್ಟೆಯಿಂದ ಜನಿಸಿದ ಮಕ್ಕಳಲ್ಲ ಇವರು. ಆ ಮಕ್ಕಳಿಗೆ ನಾವು ನಮ್ಮ ವಾತ್ಸಲ್ಯವನ್ನು ಉಣಿಸುವಂತಹ ಒಂದು ಅವಕಾಶ, ಮಾತೃ ವಾತ್ಸಲ್ಯವನ್ನು ಆ ಮಕ್ಕಳಿಗೆ ಉಣಿಸುವಂತಹ ಅವಕಾಶ ತಾಯಂದಿರಿಗಾದರೆ, ತನ್ನ ಹೆತ್ತ ತಾಯಿಯಲ್ಲದೆ ಬೇರೆ ಯಾವುದೋ ತಾಯಿಯನ್ನು ಮಾತೃ ಸ್ವರೂಪಿಯಾಗಿ ಕಾಣುವಂತಹ ಒಂದು ಮನೋಭಾವ ಮಕ್ಕಳಲ್ಲಿ ಬೆಳೆಯುವಂಥದ್ದು, ಇದು ಒಂದು ಉದ್ದೇಶ. ಇನ್ನೊಂದು, ನಮ್ಮ ಗುರುಕುಲಕ್ಕೆ ಪೋಷಣೆಗಾಗಿ, ಮಕ್ಕಳ ಪೋಷಣೆಗಾಗಿ ದವಸ ಧಾನ್ಯಗಳ ಸಂಗ್ರಹ ಈ ಮೂಲಕ ನಡೀತಾ ಇದೆ. ಅದಲ್ಲದೆ ಛಾತ್ರಭಿಕ್ಷೆಯ ಮೂಲಕ ನಮ್ಮ ತಾಯಂದಿರು ವಿಶಾಲ ಹೃದಯದಲ್ಲಿ ಬೇರೆ ಬೇರೆ ವಸ್ತುಗಳನ್ನು ಗುರುಕುಲಕ್ಕೆ ಕೊಡಮಾಡ್ತಾ ಬಂದಿದ್ದಾರೆ. ಈಗ ನಾವೆಲ್ಲ ಕೂತಿರುವಂತಹ ಮಣೆಗಳು ಕೂಡ ಈ ಛಾತ್ರಭಿಕ್ಷೆಯ ಮೂಲಕವೇ ಬಂದಿರುವಂಥದ್ದು, ಮಾತೆಯರ ಮೂಲಕವೇ ಬಂದಿರುವಂಥದ್ದು. ಹೀಗೆ ಗುರುಕುಲಕ್ಕೆ ಏನು ಪೂರಕವಾಗಿ ಸಮಾಜದಿಂದ ಏನು ಸಲ್ಲಬೇಕು, ಛಾತ್ರ ಸಂಪತ್ತು ಹೇಗೆ ಬೆಳಿಬೇಕು,
ಆ ಒಂದು ಪರಿಕಲ್ಪನೆಗೆ ಸಹಕಾರಿಯಾಗುವಂಥದ್ದು ಛಾತ್ರ ಛಾತ್ರಭಿಕ್ಷೆ. ಸಂಸ್ಥಾನದವರು ಅಪೇಕ್ಷೆ ಪಟ್ಟರು, ಮಕ್ಕಳು ಹಾಗೆ ಭಿಕ್ಷೆ ಸ್ವೀಕಾರ ಮಾಡಬಾರ್ದು, ಮಕ್ಕಳು ತಾಯಂದ್ರನ್ನ ಪೂಜೆ ಮಾಡಿ ಮಾತೃ ವಂದನೆ ಮಾಡಿ ಭಿಕ್ಷೆಯನ್ನು ಸ್ವೀಕರಿಸಬೇಕು, ಅವಾಗ ಅದು ಸಾರ್ಥಕ ಅಂತ ಶ್ರೀ ಸಂಸ್ಥಾನದವರು ಅಪ್ಪಣೆ ಕೊಡಿಸಿದ್ರು. ಆ ಪ್ರಕಾರವಾಗಿ ಇಲ್ಲಿ ಷೋಡಶೋಪಚಾರ ಪೂಜೆ ಮಾತೆಯರಿಗೆ ಮಾಡಿ ಮಕ್ಕಳು ಭಿಕ್ಷೆಯನ್ನು ಸ್ವೀಕಾರ ಮಾಡ್ತಾರೆ. ಇವತ್ತು ನಾವೆಲ್ಲರೂ ಆ ಒಂದು ವಿಶೇಷವಾದ ಅನುಭೂತಿಯನ್ನು ಇಲ್ಲಿ ಪಡೀಲಿಕ್ಕಿದ್ದೇವೆ. ಈ ಕಾರ್ಯಕ್ರಮ ಶ್ರೀ ಸಂಸ್ಥಾನದವರ ಸಾನ್ನಿಧ್ಯದಲ್ಲೇ ನಡೆಯುವಂಥದ್ದು ನಮಗೆ ನಮ್ಮ ಜೀವನಮಾನದಲ್ಲಿ ಒದಗಿ ಬಂದಿರುವಂತಹ ಶ್ರೀ.
भस्माङ्गरागाय महेश्वराय नित्याय शुद्धाय दिगम्बराय तस्मै नकाराय नमः शिवाय। मन्दाकिनी सलिलचन्दनचर्चिताय नन्दीश्वरप्रमथनाथ महेश्वराय मन्दारमुख्यबहुपुष्पसुपूजिताय तस्मै मकाराय नमः शिवाय। शिवाय गौरीवदनाब्जवृन्द सूर्याय दक्षध्वरनाशकाय श्रीनीलकण्ठाय वृषध्वजाय तस्मै शिकाराय नमः शिवाय। वसिष्ठकुम्भोद्भव गौतमाय मुनीन्द्रदेवार्चितशेखराय चन्द्रार्कवैश्वानरलोचनाय तस्मै ककाराय नमः शिवाय। यक्षस्वरूपाय जटाधराय पिनाकहस्ताय सनातनाय दिव्याय देवाय दिगम्बराय तस्मै यकाराय नमः शिवाय। पञ्चाक्षरमिदं पुण्यं यः पठेत् शिवसन्निधौ शिवलोकमवाप्नोति शिवेन सह मोदते।